ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಸುಮಾ ಪಾಟೀಲ್. ಶ್ರೀ ಶಕ್ತಿ ಸವಿರುಚಿಯಿಂದ ಇಂದು ಪುಳಿಯೋಗರೆ ಗೊಜ್ಜು ಹೆಂಗೆ ಮಾಡೋದು ಅನ್ನೋದು ನಿಮ್ಮೊಂದಿಗೆ ಹಂಚ್ಕೊಳಕ್ಕೆ ಬಂದನು. ಪುಳಿಯೋಗರೆ ಗೊಜ್ಜಿಗೆ ಒಂದು ಅರ್ಧ ಕೆ ಜಿಯಷ್ಟು ನಾನು ಹುಣಸೆ ಹಣ್ಣು ತೊಗೊಂಡಿದ್ನಿ. ಹುಣಸೆ ಹಣ್ಣು ರಾತ್ರಿನೇ ನೆನೆ ಹಾಕಿದ್ನಿ ನಾನು. ಅದನ್ನು ಸಣ್ಣ ಕೈಲೇ ಎಲ್ಲ ಕಿವುಚಿ ಕಾಸ ಈ ರೀತಿ ಜರಡಿ ಹಿಡ್ಕೊಂಡು ಚಾಣಗಿಲೆ ಸೋಸ್ಕೋಬೇಕು. ಪುಳಿಯೋಗರೆ ಗೊಜ್ಜು ಮನ್ಯಾಗ ಮಾಡ್ಕೊಳ್ಳೋದ್ರಿಂದ ಭಾಳ ಚಲೋನೂ ಆಗ್ತೈತಿ ಮತ್ತು ಟೇಸ್ಟು ಆಗ್ತೈತಿ. ನಾನು ಎರಡು ಥರ ಪುಳಿಯೋಗರೆ ಗೊಜ್ಜು ಮಾಡ್ತಾನು. ಈ ರೀತಿ ನೆನೆ ಹಾಕಿ ಒಂದು ರೀತಿ ಮಾಡ್ತಾನು, ಮತ್ತು ಉದುರು ಉದುರಾಗೆ ಮೀನು ಇದು ಹುಣಸೆ ಹಣ್ಣು ಒಣಗಿಸಿ ಕಾಸ ಅದನ್ನು ಒಂಥರ ಮಾಡ್ತಾನು. ಇದನ್ನು ಒಂದು ನಿಮ್ಮೊಂದಿಗೆ ಹಂಚ್ಕೊಂಡೆ ನಾನು. ಈ ರೀತಿ ನೋಡ್ರಿ, ಹುಣಸೆ ಹಣ್ಣೆಲ್ಲ ಕಿವುಚಿ ರಸ ಮಾಡಿ ತೆಗೆದಿಟ್ಕೊಂಡು ಕಸ ಅದನ್ನು ಸೋಸಿಟ್ಕೊಂಡಿಂದ ಇದನ್ನು ಕುದಿಸ್ಕೊಳಕ್ಕೆ ಒಂದು ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ ಕಡಾಯಿಗೆ ಅದಕ್ಕೆ ಅದನ್ನು ಹುಣಸೆ ಹಣ್ಣಿನ ರಸ ಏನಿರ್ತೈತಲ್ಲ ಅದನ್ನು ಹಾಕಿ ಕುದಿಯಾಕಿಡಬೇಕು. ಒಂದು ಅರ್ಧ ಕುದ್ದಿಂದ ಒಂದು ಸ್ವಲ್ಪ ಬೆಲ್ಲ ಮತ್ತು ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು. ಬೆಲ್ಲ ನಾನು ಹುಣಸೆ ಹಣ್ಣು ಎಷ್ಟು ಐತಲ್ಲ ಅದರ ಅರ್ಧ ಪ್ರಮಾಣ ಬೆಲ್ಲ ತೊಗೊಂಡನು. ನಿಮಗೆ ಭಾಳ ಸ್ವೀಟ್ ಬೇಡ ಅನ್ನೋರು ಹುಣಸೆ ಹಣ್ಣು ಹಳಿ ಹುಣಸೆ ಹಣ್ಣಿದ್ರೆ ಭಾಳ ಹುಳಿ ಇರ್ತೈತಿ, ಅದಕ್ಕೆ ನಾನು ಸ್ವಲ್ಪ ಬೆಲ್ಲ ಹೆಚ್ಚಿಗೆ ತೊಗೊಂಡನು. ನೀವು ಕಡಿಮೆ ಬೇಕಂದ್ರೆ ಭಾಳ ಹುಳಿ ತಿನ್ನೋರಿದ್ರೆ ಕಡಿಮೆ ಹಾಕೋರಿ, ನಡಿತೈತಿ. ಇದಕ್ಕೆ ಮಸಾಲೆ ಪೌಡ್ರಿಗೆ ಒಂದು ಬಟ್ಲೆ ಮೆಜರ್ಮೆಂಟ್ ಸೇಮ್ ಅಳ್ತಿನ ತೊಗೋಬೇಕು. ಒಂದು ಬಟ್ಲ ಹೆಸರು ಬೇಳೆ ತೊಗೊಂಡು ಕಾಸ ಅದನ್ನು ಸಣ್ಣ ಉರಿಯೊಳಗೆ ಹಿಂಗೆ ಚಂದಗ ಹುರಿದ ಕಾಸ ಒಂದು ತಟ್ಟೆಗೆ ಇಟ್ಕೋಬೇಕು. ಅದೇ ಮೆಜರ್ಮೆಂಟ್ಲೆ ಉದ್ದಿನ ಬೇಳೆ ತೊಗೋಬೇಕು ಮತ್ತು ಕಡಲೆಬೇಳೆನೂ ಅದೇ ಮ ಸೇಮ್ ಮೆಜರ್ಮೆಂಟ್ಲೇನ ಕಡಲೆಬೇಳೆನೂ ತೊಗೋಬೇಕು. ನೋಡಿರಿ ಇಲ್ಲಿ ಇವನು ಈ ರೀತಿ ಹುರ್ಕೊಂಡ ನಾನು. ಇವನು ಹುರಿಯೋ ಮಟ್ಟ ಆಚೆ ಕಡೆ ಸೈಡ್ ಗ್ಯಾಸ್ ಮೇಲೆ ನಾನು ಹುಣಸೆಹಣ್ಣು ಕುದಿಯಾಕು ಇಟ್ಟಿದ್ನಿ. ಎರಡೂ ಒಮ್ಮೆ ಕೆಲಸ ಆಗ್ತಾವಂತೆ ಕಾಸ. ಇವನ್ನ ಕಡಲೆಬೇಳೆ ಉದ್ದಿನ ಬೇಳೆ ಹುರ್ಕೊಂಡು ಕಾಸ ಇದಕ್ಕೆ ಕೊತ್ತಂಬರಿ ಕಾಳು ಒಂದೂವರೆ ಬಟ್ಲ ಕೊತ್ತಂಬರಿ ಕಾಳು ತೊಗೊಂಡಿನಿ ನಾನು, ಅದೇ ಸೇಮ್ ಬಟ್ಟಲೇನ. ಆಮೇಲೆ ಜೀರಿಗೆ ಒಂದು ಬಟ್ಲ ತೊಗೊಂಡೇನು. ಇವನ್ನ ಬಿಳಿ ಎಳ್ಳು ಒಂದು, ಅಂದ್ರೆ ಮೇನ್ ಪುಳಿಯೋಗರೆ ಬಿಳಿ ಎಳ್ಳು ಅದನ್ನೂ ಒಂದು ಬಟ್ಲ ತೊಗೊಂಡು ಕಾಸ ಒಂದು ನಾಲ್ಕು ಚಮಚೆ ಮೆಣಸಿನಕಾಳು, ಒಂದು ಎರಡರಿಂದ ಮೂರು ಸ್ಪೂನ ಮೆಂತ್ಯಕಾಳು, ಆಮೇಲೆ ಏಲಕ್ಕಿ ಲವಂಗ ಒಂದೆರಡು, ಅವನು ಫ್ಲೇವರಿಗೆ ಒಂದು ಸ್ವಲ್ಪ ಬೇಕಂದರೆ ಒಂದು ಎರಡೆರಡು ಇಟ್ಕೊಂಡನು. ನೀವು ಏಲಕ್ಕಿ ಬೇಡ ಅನ್ನೋರು ಅದನ್ನು ಸ್ಕಿಪ್ ಮಾಡಿ ಕಾಸ ಬರೀ ಏನು ಮೆಣಸಿನಕಾಳು ಮೆಂತ್ಯ ಇದಿಷ್ಟ ತೆಗೆದು ಹುರಿದಿಟ್ಕೋರಿ. ಅವು ಒಂದು ಸ್ವಲ್ಪ ಆರಿದ್ದಿಂದ ಬೇಳೆಗಳು ಮೊದಲೆಲ್ಲ ಪೌಡ್ರ್ ಮಾಡಿ ಈ ರೀತಿ ಜರಡಿ ಹಿಡ್ಕೊಂಡು ತೆಗೆದಿಟ್ಕೋರಿ. ಆಮೇಲೆ ಮಸಾಲೆ ಪೌಡ್ರುಗಳೆಲ್ಲ ಪಾ ಅದನ್ನು ಪುಡಿ ಮಾಡಿ ಕಾಸ ಅದೇ ಬಟ್ಟಲೊಳಗನ ಅದೇನು ಹಿಟ್ಟು ಚಾನ್ಸಿರ್ತವಲ್ಲ ಅದ್ರೊಳಗನ ಪುಡಿ ಮಾಡಿ ಕಾಸ ಅದನ್ನೂ ಒಂದು ಸ್ವಲ್ಪ ಭಾಳ ಉಟ್ಟಿದ್ರೆ ಚಾನಸ್ರಿ, ಇಲ್ಲ ನಿಮ್ಮ ಮಿಕ್ಸಿ ಸಣ್ಣಗೈತೆ ಅಂದ್ರೆ ಹಂಗನೂ ಇಟ್ಕೋರಿ, ನಡಿತೈತಿ. ಅದೇ ಮೆಜರ್ಮೆಂಟ್ಲೇನ ಅದೇ ಬಟ್ಟಲೇನ ನೋಡ್ರಿ, ನಾ ಎಲ್ಲ ಮೆಜರ್ಮೆಂಟ್ ಒಂದೇ ಬಟ್ಟಲೆ ತೊಗೊಂಡನು. ಒಂದೂವರೆ ಬಟ್ಲದಷ್ಟು ಖಾರ ತೊಗೊಂಡನು. ಖಾರ ಭಾಳ ತಿನ್ನೋರಾದ್ರೆ ನೀವು ಒಂದು ಸ್ವಲ್ಪ ಖಾರ ಹೆಚ್ಚಿಗೆ ಹಾಕೋರಿ. ನಮ್ಮ ಮನೆಯಲ್ಲಿ ನಾವು ಮೀಡಿಯಮ್ ಖಾರ ತಿಂತೇವೆ ಅನ್ನೋ ಸಂಬಂಧ ನಾನು ಒಂದೂವರೆ ಬಟ್ಲ ತೊಗೊಂಡನು. ಇದು ಹಂಗೆ ಮಿಕ್ಸ್ ಆಗಂಗಿಲ್ಲ, ಚಲೋ ಆಗಂಗಿಲ್ಲ ಅಂತ ಕಾಸು ನಾನು ಇದನ್ನು ಒಂದೊಂದು ಸುತ್ತ ಅಷ್ಟನ್ನು ಕೂಡಿಸಿ ಕಲೀಸಿ ಹಿಂಗೆ ಕೈಲೇ ಒಂದೊಂದು ಸುತ್ತ ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಂಡನು. ಅದೆಲ್ಲ ಕುಡ್ಕೋತೈತೆ ಅನ್ನೋ ಸಂಬಂಧ ಇದೆಲ್ಲ ಪೌಡ್ರ್ ಎಲ್ಲ ಥರ ಮಸಾಲೆ ಹಿಟ್ಟು ಖಾರ ಎಲ್ಲ ಕುಡ್ಕೋಬೇಕನ್ನೋ ಸಂಬಂಧ ಈ ರೀತಿ ಮಾಡ್ಕೊಂಡನು. ನಾನು ಇದನ್ನು ಪೌಡ್ರ್ ಮಾಡ್ಕೊಳ್ಳುವಾಗ ಒಂದು ಸ್ವಲ್ಪ ಎರಡು ಚಮಚ ಚಾಟ್ ಮಸಾಲ ಒಂದು ಎರಡು ಚಮಚ ಆಮ್ಚೂರು ಪೌಡ್ರ್ ಹಾಕಿದನು. ಅದೊಂದು ಸ್ವಲ್ಪ ವಿಡಿಯೋದೊಳಗೆ ಅದು ಹಾಗೆ ವಿಡಿಯೋ ಆಗೋ ಮಾಡೋಕ್ಕಾಗಲಿಲ್ಲ, ಅದನ್ನೊಂದು ಸ್ವಲ್ಪ ನೀವು ಹಾಕೋರಿ. ಇದು ಮೆಜರ್ಮೆಂಟಿಗೆ ನಾನು ಎರಡೆರಡು ಚಮಚ ಹಾಕಿದನು. ಬ್ಯಾಳಿ ಕಾಳುಗಳು ಆಮೇಲೆ ಮಸಾಲೆ ಎಲ್ಲ ಪೌಡ್ರ್ ಮಾಡಿದ್ದಿಂದ ಲಾಸ್ಟಿಗೆ ಬಿಳಿ ಎಳ್ಳಿನ ಪುಡಿ ಮಾಡಿ ಕಾಸ ಇದನ್ನು ಮಿಕ್ಸ್ ಮಾಡಿರ್ತವಲ್ಲ, ಲಾಸ್ಟಿಗೆ ಹಾಕಿ ಒಂದು ಸ್ವಲ್ಪ ಕೈಲಿ ಕಲಸ್ಬೇಕು ಇದನ್ನು. ಬಿಳಿ ಎಳ್ಳು ಮಾತ್ರ ಭಾಳ ಪುಡಿ ಮಾಡಬಾರ್ದು, ತರಿ ತರಿಯಾಗೇ ಇರಬೇಕು. ನಿಮಗೆ ಗೊಜ್ಜುದೊಳಗೆ ಮೇಲೆ ಮೇಲೆ ಕಾಣ್ತಿರ್ತೈತಿ ನೋಡ್ರಿ ಬೇಕಾರೆ, ಆಮೇಲೆ ನಿಮ್ಗೆ ಗೊತ್ತಾಗ. ಇದು ಸೇಮ್ ಪೌಡ್ರನ್ನ ಇದನ್ನು ನಾನು ಡ್ರೈ ಪುಳಿಯೋಗರೆ ಪೌಡ್ರ್ ಸಂಬಂಧನೂ ಇಟ್ಕೊಂಡಿರ್ತೇನೆ. ಇದ್ರೊಳಗೆ ನಾನು ಇದನ್ನು ಹೆಚ್ಚಿಗೆ ಯಾಕೆ ಮಾಡ್ಕೊಂಡೇನಂದ್ರೆ, ನಾನು ಇದನ್ನು ಎರಡು ಭಾಗ ಮಾಡಿ ಇಟ್ಕೊಂಡನ. ಅಂದ್ರೆ ಒಂದು ಭಾಗ ಇದಕ್ಕೆ ಹಾಕೊಂಡು, ಒಂದು ಭಾಗ ಡ್ರೈ ಏನು ಮಾಡ್ತವಲ್ಲ ಅದ್ರ ಸಂಬಂಧ ಇಟ್ಕೊಂಡನು. ಅದನ್ನು ನಿಮ್ಗೆ ವಿಡಿಯೋ ಒಮ್ಮೆ ಯಾವಾಗಾದರೂ ಮಾಡಿ ಹಾಕ್ತಾನು. ಅದೇನು ಹುಂಚೆಹಣ್ಣು ಕುದೀತಿರ್ತೈತಲ್ಲ, ಬೆಲ್ಲ ಹುಂಚೆಹಣ್ಣು ಅಡಿಗೆ ಹಾಕೋ ಸಕ್ರೆ ಅದು ಎಲ್ಲ ಕುದ್ದ ಅರ್ಧ ಆಗಿರ್ತೈತಿ ಹುಂಚೆಹಣ್ಣು. ಅವಾಗ ನಾ ಈ ಪೌಡ್ರ್ ಏನೈತಲ್ಲ ಇದನ್ನು ಪೌಡ್ರ್ ಅರ್ಧ ಹಾಕಿದೆನು. ಆಮೇಲೆ ಇದನ್ನು ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸಿ ಅದನ್ನು ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷ ಅಷ್ಟು ಸಣ್ಣ ಉರಿಯೊಳಗೆ ಕುದಿಸ್ಕೋಬೇಕು. ಅಂದ್ರೆ ಅದು ಮಸಾಲೆ, ಖಾರ, ಉಪ್ಪು, ಹುಂಚೆಹಣ್ಣು ಎಲ್ಲ ಕುಡ್ಕೊಳ್ಳೋ ಸಂಬಂಧ ಕುದಿಸ್ಕೋಬೇಕು. ಈ ರೀತಿ ಗೊಜ್ಜು ಮಾಡಿ ಇಟ್ಕೊಂಡ್ರೆ ನಾ ನಿಮ್ಗೆ ಆ ಫ್ರಿಜ್ನಾಗ ಇಟ್ಕೊಂಡ್ರಂದ್ರು ಆರು ತಿಂಗಳ ಮಟ್ಟ ಆದರೂ ನಡಿತೈತಿ. ನಾನು ವರ್ಷದಾಗ ಒಂದು ಎರಡು ಸಲ ಮಾಡಿರ್ತೇನೆ, ಒಮ್ಮೆ ಗೊಜ್ಜು ಮಾಡಿರ್ತೇನೆ, ಒಮ್ಮೊಮ್ಮೆ ಪೌಡ್ರು ಮಾಡಿ ಇಟ್ಕೊಂಡಿರ್ತೇನೆ. ಇದಕ್ಕೆ ಅನ್ನಕ್ಕೆ ಮಾಡ್ಕೊಳ್ಳುವಾಗಷ್ಟೇ ಒಗ್ಗರಣೆ ಹಾಕೋಬೇಕು. ಈ ಗೊಜ್ಜಕ್ಕೆಲ್ಲ ಒಮ್ಮೆ ಒಗ್ಗರಣೆ ಮಾಡಿ ಇಟ್ಕೊಂಡ್ರಂದ್ರೆ ಅದು ಕಡಲೆಬೇಳೆ ಶೇಂಗಾಕಾಳು ಎಲ್ಲ ಮೆತ್ತಗೆ ಹಾಕವು. ಇದನ್ನ ಒಗ್ಗರಣೆ ಮಾತ್ರ ಸಪ್ರೇಟ್ ಅದನ್ನು ಕಲಿಸ್ಕೊಳ್ಳುವಾಗ ಮಾಡ್ಕೋಬೇಕು. ನಿಮ್ಗೆ ಕಲಿಸ್ಕೊಳ್ಳುವಾಗ ತೋರ್ಸಾಕಂತೆ ಕಾಸ ಒಂದು ಚಮಚ ಎಣ್ಣೆ, ತುಪ್ಪ ಬೇಕಾದ್ರೆ ತುಪ್ಪ ಹಾಕೋಬೋದು. ಒಂದೊಂದು ಸ್ಪೂನ್ ಕಡಲೆಬೇಳೆ, ಉದ್ದಿನಬೇಳೆ, ಶೇಂಗಾ ಕಾಳು ಒಂದು ಸ್ವಲ್ಪ ಹುರಿದು ಕಾಸು ಬೇಳೆ ಮಾಡಿ ಹಾಕಿದ್ದೆ ನಾನು. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕಿ ಕಾಸ ಒಂದಿಟ್ಟು ಇಂಗಿನ ಪೌಡ್ರ್ ಹಾಕಿ ಅರಿಶಿನ ಹಾಕಿದ್ರೆ ಇದು ಒಗ್ಗರಣೆ ರೆಡಿ ಆಯಿತು. ಒಣ ಮೆಣಸಿನ್ಕಾಯಿ ಬೇಕಾದವ್ರು ಹಾಕೋಬೋದು. ಆಮೇಲೆ ನೀವು ಖಾರದ ಬದಲಿ ಒಣ ಮೆಣಸಿನ್ಕಾಯಿ ಪೌಡ್ರು ಮಾಡ್ಕೊಳಕ್ಕೂ ಯೂಸ್ ಮಾಡ್ಕೋಬೋದು. ಅದಕ್ಕೆ ನಾನು ಖಾರನ ಹಾಕಿರ್ತೇನೆ ಯಾವಾಗಿದ್ರೂ. ಈ ರೀತಿ ನೋಡಿರಿ ಒಗ್ಗರಣೆ ಆಯಿತು, ಮತ್ತು ಪುಳಿಯೋಗರೆ ಗೊಜ್ಜು ರೆಡಿ ಆಯಿತು. ಉದುರು ಉದುರು ಅನ್ನ ಮಾಡಿ ಕಾಸ ಅನ್ನ ಆರಿದ್ದಿಂದ ಆಮೇಲೆ ಇದು ಒಂದು ಸ್ವಲ್ಪ ಗೊಜ್ಜು ಆರಿತು, ಒಗ್ಗರಣೆನೂ ಆರಿತ್ತು. ಅಂದ್ರೆ ಆರಿರನ ಅನ್ನ ಅಗಳ ತುಂಡು ತುಂಡು ಆಗಂಗಿಲ್ಲ. ಅದಕ್ಕೆ ನೀವು ಬಿಸಿದ ಅನ್ನ ಕಲ್ಸಕ್ಕೆ ಹೋದರೆ ಎಲ್ಲ ತುನು ತುಂಡು ತುಂಡಾಗಿ ಅನ್ನ ಉದುರು ಉದುರ್ಗ ಚಂದ ಕಾಣಂಗಿಲ್ಲ. ಮತ್ತು ನಾವು ಗೊಜ್ಜು ಯಾವಾಗಿದ್ದರೂ ಇದನ್ನು ಕೈ ಸಹಾಯದಿಂದನೇ ಕಲಿಸ್ಬೇಕು. ನೀವು ಸ್ಪೂನ್ಲೆ ಕಲಿಸ್ರೆ ಅದು ಕುಡ್ಕೊಳಂಗಿಲ್ಲ, ಚಲೋ ಆಗಂಗಿಲ್ಲ. ಪುಳಿಯೋಗರೆ ಗೊಜ್ಜು ಮಾಡ್ರೆ ನೀವು ಪೌಡ್ರ್ ಮಾಡ್ರೆ ಅದು ರೈಸ್ ಜೋಡಿ ಕುಡ್ಕೋತೈತಿ, ಹೊಂದ್ಕೋತೈತಿ. ಈ ರೀತಿ ನೋಡಿರಿ ನಾನು ಪುಳಿಯೋಗರೆ ಅನ್ನ ಮಾಡೀನಿ. ಟೇಸ್ಟ್ ಮಾತ್ರ ಭಾಳ ಸೂಪರಾಗಿತ್ತು. ಪುಳಿಯೋಗರೆ ಮಾಡಿದ ದಿವ್ಸಕ್ಕಿಂತ ಮರನೇ ದಿವಸ ಭಾಳ ರುಚಿ ಹತ್ತೈತಿ ಯಾವಾಗಿದ್ದರೂ. ಇದನ್ನು ದೇವ್ರಿಗೆ ಫಸ್ಟ್ ಟೈಮ್ ಮಾಡಿದ್ದೇನೆ ಈ ವರ್ಷದಂತೆ ಕಾಸ ದೇವ್ರಿಗೆ ನೈವೇದ್ಯ ಮಾಡಿ ಟೇಸ್ಟ್ ಮಾಡೀನಿ, ಭಾಳ ರುಚಿಯಾಗಿತ್ತು ಪುಳಿಯೋಗರೆ ಮಾತ್ರ ಭಾಳ ಸೂಪರಾಗಿತ್ತು. ನೀವು ಎಲ್ಲರೂ ಈ ರೀತಿ ಪುಳಿಯೋಗರೆ ಗೊಜ್ಜು ಮನೆಯಲ್ಲೇ ಮಾಡಿ ಇಟ್ಕೊಂಡು ನೋಡ್ರಿ. ಮಕ್ಕಳ ಡಬ್ಬಿಗೆ ಆಗಲಿ ಎಲ್ಲರ ಪಿಕ್ನಿಕ್ಕಿಗೆ ಆಗಲಿ ಕಟ್ಕೊಂಡು ಹೋಗಾಕ ಚಲೋ ಆಗ್ತೈತಿ. ಈ ವಿಡಿಯೋ ಇಷ್ಟ ಆದ್ರೆ ನೀವು ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ. ಫಸ್ಟ್ ಟೈಮ್ ನೋಡೋರಂತೂ ಸಬ್ಸ್ಕ್ರೈಬ್ ಮಾಡೋದಂತೂ ಮರ್ಯಾಕೆ ಹೋಗಬೇಡ್ರಿ. ಎಲ್ಲರೂ ನಿಮ್ಮೆಲ್ಲರ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.